ಆತ್ಮೀಯ ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education world YouTube ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಇವತ್ತಿನ ಒಂದು ವಿಡಿಯೋ ಸೆಷನ್ನಲ್ಲಿ ಈಗಾಗಲೇ ಮುಂದೂಡಿಕೆ ಆಗಿರುವಂಥ ತಾಲೂಕು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆಯ ಪರೀಕ್ಷೆ ಯಾವಾಗ ಬರ್ಬೋದು ಅನ್ನುವಂಥದ್ರ ಬಗ್ಗೆ ನಾವಿವತ್ತು ತಿಳಿಸ್ಕೊಡ್ತಾ ಇದ್ದೀವಿ. ಇನ್ನೂ ಯಾರಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ತಿಳಿಸ್ತಾ, ಈಗಾಗಲೇ ಒಂದು 3 ವರ್ಷಗಳ ಒಂದು ಏಜ್ ರಿಲ್ಯಾಕ್ಸೇಷನ್ನ ಕೊಟ್ಟ ನಂತರ ಒಂದು ಸರ್ಕಾರ ಒಂದು ಪರೀಕ್ಷೆಗಳನ್ನ ಮುಂದೂಡಿರುವಂಥದ್ದು ಮತ್ತು ಈ ಒಂದು ಪರೀಕ್ಷೆ ಯಾವಾಗ ನಡೆಯುತ್ತೆ, ಅದು ತಾಲೂಕು ಹಿಂದುಳಿದ ವರ್ಗಗಳ ಒಂದು ಕಲ್ಯಾಣ ಇಲಾಖೆಯ ಒಂದು ಪರೀಕ್ಷೆ ಯಾವಾಗ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣ ತಿಳಿಸ್ತೀವಿ. ಮತ್ತು ಈಗಾಗಲೇ ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ ಒಂದು ಈ ಒಂದು ಪರೀಕ್ಷೆಗೆ ಸಹಾಯಕವಾಗುವಂಥ ಒಂದು ತರಬೇತಿಯು ಸಹಿತ ಲಭ್ಯ ಇರುವಂಥದ್ದು. 55 ರೆಕಾರ್ಡಿಂಗ್ ಕ್ಲಾಸ್ಗಳು, ನೋಟ್ಸು ಮತ್ತು ಟೆಸ್ಟ್ ಸೀರೀಸ್ ಅವೈಲೇಬಲ್ ಇರುವಂಥದ್ದು. ಪೂರ್ತಿಯಾಗಿ ವಿಡಿಯೋ ನೋಡಿ, ಸ್ಕಿಪ್ ಮಾಡಬೇಡಿ. ಮತ್ತು ಈಗಾಗಲೇ ಒಂದು ಈ ತಾಲೂಕು ಹಿಂದುಳಿದ ವರ್ಗಗಳ ಕಲ್ಯಾಣಾಧಿಕಾರಿಗೆ ಪರೀಕ್ಷೆ ಗೊತ್ತುಪಡಿಸಿದ್ರು ಸೆಪ್ಟೆಂಬರ್ 15 ಮತ್ತು ನಾನ್ HK HKದವ್ರಿಗೆ ಅಕ್ಟೋಬರ್ 20 ಅಂತ. ಈಗಾಗಲೇ ಎಲ್ಲ ಒಂದು ಪರೀಕ್ಷೆಗಳನ್ನು ಗೊತ್ತುಪಡಿಸ್ತಾ ಇರುವಂಥದ್ದು, ಡೇಟ್ಗಳನ್ನು ಫಿಕ್ಸ್ ಮಾಡಿರುವಂಥದ್ದು. PDO ಹಾಗೂ ಗ್ರಾಮ ಆಡಳಿತಾಧಿಕಾರಿ, ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ಈ ಒಂದು ಪರೀಕ್ಷೆಗಳಿಗೆ ಒಂದು KAದವರು ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಎಕ್ಸಾಮ್ಗೆ ಒಂದು ಪರೀಕ್ಷೆಯನ್ನು ಈಗಾಗಲೇ ಹೇಳಿರುವಂಥದ್ದು. ಅದು ನೀವು ನೋಡ್ಬೋದು. ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ಗೆ ಅಕ್ಟೋಬರ್ 26 ಮತ್ತು 27ರಂದು. ಈ ಮಂತೆ ಏನು ಮಾಡಬೇಕು ಅಂದರೆ ಎಲ್ಲರೂ ಒಂದು ಕಡ್ಡಾಯ ಕನ್ನಡ ಎಕ್ಸಾಮನ್ನು ಸೆಪ್ಟೆಂಬರ್ 29ರಂದು ಬರೀಬೇಕು. ಇದರಲ್ಲಿ ಎಲಿಜಿಬಲ್ ಆಗಿರುವಂಥವ್ರು 150 ಮಾರ್ಕ್ಸಿಗೆ ಒಂದು ಎಕ್ಸಾಮ್ ಇರುತ್ತೆ. ಆ ಒಂದು 150ಕ್ಕೆ 50 ಅಂಕಗಳನ್ನು ತೊಗೋಬೇಕು. ಅವ್ರಿಗೆ ಒಂದು ಅಕ್ಟೋಬರ್ 27ರಂದು ಎಕ್ಸಾಮ್ ಇರುತ್ತೆ. ಮತ್ತು ಏಜ್ ರಿಲ್ಯಾಕ್ಸೇಷನ್ ಏನು ಕೊಟ್ಟಿದಾರಲ್ಲ, ಅವರು ಸಹಿತ ಅರ್ಜಿಯನ್ನು ಹಾಕಲಿಕ್ಕೆ ಒಂದು ಅವಕಾಶವನ್ನು ಕೊಟ್ಟಿರುವಂಥದ್ದು. ಅವ್ರಿಗೂ ಸಹಿತ ಅಕ್ಟೋಬರ್ 26, 27ರಂದು ಎಕ್ಸಾಮ್ ಇರುತ್ತೆ. ಅದೇ ರೀತಿ PDO ಎಕ್ಸಾಮ್ಗೂ ಸಹಿತ ಒಂದು KPSC ಅವರು ಒಂದು ಡೇಟನ್ನು ಬದಲಾವಣೆ ಮಾಡಲ್ಲ ಅಂತ ತಿಳ್ಕೊಂಡು ಹೇಳಿರುವಂಥದ್ದು. ನವಂಬರ್ ಕೊನೆ ವಾರದಲ್ಲಿ ಹಾಗೂ ಡಿಸೆಂಬರ್ ಮೊದಲ ವಾರದಲ್ಲಿ ಒಂದು HK ಮತ್ತು ನಾನ್ HK ಎಕ್ಸಾಮನ್ನು ಗೊತ್ತುಪಡಿಸೋಣ. ಈ ರೀತಿ ಎಲ್ಲ ಎಕ್ಸಾಮ್ಗಳು ಒಂದು ಫಿಕ್ಸ್ ಆಗ್ತಾಯಿದ್ದಾವೆ. ಅದೇ ರೀತಿ KAS ಪರೀಕ್ಷೆಯನ್ನು ಅದು ದ್ವಿಭಾಷಾ ಗೊಂದಲದಿಂದಾಗಿ ಈಗಾಗಲೇ ಮುಂದೂಡಿಕೆ ಆಗಿರುವಂಥದ್ದು ಮತ್ತು ರದ್ದುಪಡಿಸಿರುವಂಥದ್ದು. ಈ ಎಕ್ಸಾಮ್ ಬಂದುಬಿಟ್ಟು ಒಂದು ನವಂಬರ್ ಮೊದಲ ವಾರದಲ್ಲಿ ನಡೆಯುವಂಥ ಸಾಧ್ಯತೆ ಭಾಳ ಇರುವಂಥದ್ದು. ಯಾಕಂದರೆ ಅಕ್ಟೋಬರ್ ಕೊನೆಯ ವಾರದಲ್ಲಿ ಒಂದು KA ಅವರ ಎಕ್ಸಾಮ್ ಇರುತ್ತೆ, ಆ ಒಂದು ಡೇಟ್ಗೆ ಇಡ್ಲಿಕ್ಕೆ ಬರಲ್ಲ. ಅದಕ್ಕಾಗಿ ನವಂಬರ್ ಮೊದಲ ವಾರದಲ್ಲಿ ಏನು ಮಾಡ್ಬೋದು ಅಂತಂದರೆ KPSC ಅವರು KAS ಎಕ್ಸಾಮನ್ನು ಪ್ರಿಲಿಮಿನರಿ ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡಬೇಕಂದ್ರೆ ಅದೇ ಒಂದು ಅವ್ರಿಗೆ ಇರುವಂಥ ಒಂದು ಆಪ್ಷನ್ನು. ಇನ್ನು BCM taluk ಕಲ್ಯಾಣಾಧಿಕಾರಿ HK post ಈಗಾಗಲೇ ಒಂದು ಅಕ್ಟೋಬರ್ 19 ಮತ್ತು 20, ಅಕ್ಟೋಬರ್ 19 ಕಡ್ಡಾಯ ಕನ್ನಡ, ಅಕ್ಟೋಬರ್ 20 ಪೇಪರ್ 1 ಮತ್ತು ಪೇಪರ್ 2 ಗೊತ್ತುಪಡಿಸಿದ್ರು. ಆ ಡೇಟ್ಗೆ ಏನಾಗ್ಬೋದು ಅಂದರೆ ಒಂದು ಎಕ್ಸಾಮನ್ನು ನಡೆಸ್ಬೋದು. ಯಾಕಂದರೆ ಈಗಾಗಲೇ ಈ ಏಜ್ ರಿಲ್ಯಾಕ್ಸೇಷನ್ ಏನು ಕೊಟ್ಟಿದ್ದಾರೆ 3 ವರ್ಷ, ಅವರು ಅಪ್ಲಿಕೇಶನ್ ಹಾಕಲಿಕ್ಕೆ ಇನ್ನೂ ಸಮಯವನ್ನು ಅಂದರೆ ಡೇಟನ್ನು ಫಿಕ್ಸ್ ಮಾಡಿಲ್ಲ. ಅಪ್ಲಿಕೇಶನ್ ಕರೆದ ನಂತರ ಒಂದು 10-15 ಡೇಸ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಕೊಡ್ತಾರೆ. ಅನಂತರ ಒಂದು 20 ದಿನ ಉಳಿಯುತ್ತೆ. 20 ದಿನದಲ್ಲಿ ಅಕ್ಟೋಬರ್ 20ಕ್ಕೆ ಏನು ಮಾಡ್ಬೋದು ಆ ಥರ ಒಂದು BCM taluk ಕಲ್ಯಾಣಾಧಿಕಾರಿ HK post ಎಕ್ಸಾಮನ್ನು ಕಂಡಕ್ಟ್ ಮಾಡುವ. ಯಾಕಂದ್ರೆ ಈ ಒಂದು ಎಕ್ಸಾಮ್ಗೆ ಕಟ್ಟಿರುವಂಥವ್ರು ಎಷ್ಟು ಜನ ಇದ್ದಾರೆ ಅಂದರೆ 34,000 ಜನ ಇದ್ದಾರೆ. ಇನ್ನು ಭಾಳ ಆದರೆ ಏನು ಮಾಡ್ಬೋದು, ಇನ್ನೊಂದು 5,000 ರಿಂದ 10,000 ಜನ ಕಟ್ಬೋದು. ಇವ್ರಿಗೆ ಎಕ್ಸಾಮನ್ನು ಕಂಡಕ್ಟ್ ಮಾಡುವಂಥದ್ದೇನು KPSC ಅವರಿಗೆ ತೊಂದರೆ ಆಗಲಿಕ್ಕಿಲ್ಲ. ಆ ಒಂದು ಕಾರಣದಿಂದ ಅಕ್ಟೋಬರ್ 20 ಅಂದೇ ಒಂದು ಎಕ್ಸಾಮನ್ನು ನಡೆಸ್ಬೋದು. ಅದಕ್ಕಾಗಿ ನೀವು ಯಾರೆಲ್ಲ ಇನ್ನೂ ಸ್ಟಡಿ ಮಾಡ್ತಾಯಿದ್ರೆ ಒಂದು ಎಕ್ಸಾಮ್ ಪೋಸ್ಟ್ಪೋನ್ ಆಗುತ್ತೆ ಆಗುತ್ತೆ ಅಂತ ತಿಳ್ಕೊಂಡು ಟೈಮ್ ವೇಸ್ಟ್ ಮಾಡಬೇಡಿ. ಈಗಲಿಂದಲೇ ನಿಮ್ಮ ಸ್ಟಡಿಯನ್ನು ಒಂದು ಇನ್ನಷ್ಟು ಚೆನ್ನಾಗಿ ಮಾಡಿ ಮತ್ತು ಎಕ್ಸಾಮನ್ನು ಬರಿಬೇಕು. ಇನ್ನು ನೆಕ್ಸ್ಟು ನಾನ್ HK post, Hyderabad Karnataka ಬಿಟ್ಟು ನಾನ್ HKದವ್ರಿಗೆ ಯಾವಾಗ ಎಕ್ಸಾಮನ್ನು ಇಡ್ಬೋದು ನೋಡಿರಿ. ಅಕ್ಟೋಬರಲ್ಲಿ ಇಡ್ಲಿಕ್ಕೆ ಸಾಧ್ಯ ಇಲ್ಲ ಮತ್ತು ನವಂಬರಲ್ಲಿ KAS exam ಇಟ್ಟರೆ ಇನ್ನು ಅವ್ರಿಗೆ ಉಳಿಯುವಂಥ ಒಂದು option November third week ಇಡಬೇಕು ಅಥವಾ ಡಿಸೆಂಬರ್ 2ನೇ ವಾರದಲ್ಲಿ ಇಡಬೇಕು. ಯಾಕಂದರೆ ನವಂಬರ್ ಕೊನೆ, ಯಾಕಂದರೆ ಡಿಸೆಂಬರ್ ಮೊದಲನೇ ವಾರದಲ್ಲಿ ಒಂದು PDO ಎಕ್ಸಾಮನ್ನು ಅವರೇ ಒಂದು ಕಂಡಕ್ಟ್ ಮಾಡ್ತಾ ಇರುವಂಥದ್ದು. ಆ ಒಂದು ಕಾರಣದಿಂದ ಅವರು ಒಂದು ಡಿಸೆಂಬರ್ 2ನೇ ವಾರದಲ್ಲಿ ಏನು ಮಾಡ್ಬೋದು ಅಂತಂದರೆ ಒಂದು ಎಕ್ಸಾಮನ್ನು BCM taluk ಕಲ್ಯಾಣಾಧಿಕಾರಿ ನಾನ್ HK ಎಕ್ಸಾಮನ್ನು ಡಿಸೆಂಬರ್ 2ನೇ ವಾರದಲ್ಲೇ ಇಡುವಂಥ ಒಂದು ಸಾಧ್ಯತೆ ಬಹಳ ಇರುವಂಥದ್ದು. ಈಗ ಡೇಟ್ಗಳನ್ನು ನಾವು ಟ್ಯಾಲಿ ಮಾಡ್ತಾ ಮಾಡ್ತಾ ಹೋದಂತೆ ಈ ಒಂದು ಡೇಟ್ ಮಾತ್ರ ಏನಾಗುತ್ತೆ ಅಂದರೆ ಅಲ್ಲಿ ಉಳಿಯುವಂಥದ್ದು. ಅದಕ್ಕೆ ನೀವೇನೋ ಆಗಿರಿ ಫಿಕ್ಸ್ ಆಗಿಬಿಡ್ರಿ, ಅಕ್ಟೋಬರ್ 20 HK post ಎಕ್ಸಾಮ್ದು, ಆಮೇಲೆ ಡಿಸೆಂಬರ್ 2ನೇ ವಾರ ಯಾವ ಎಕ್ಸಾಮು ಅಂತಂದರೆ ಒಂದು ತಾಲೂಕು ಕಲ್ಯಾಣ ಅಧಿಕಾರಿ. ಹೆಚ್ಚು ಕಡಿಮೆ ಆಗ್ಬೋದು, 1 ವೀಕ್ ಅಥವಾ 2 ವೀಕ್ ಹೆಚ್ಚು ಕಡಿಮೆ ಆಗ್ಬೋದು, ಇದೇ ಅಂತೇನಲ್ಲ. ಆದರೂ ಸಹಿತ ಈ ಒಂದು ಎಕ್ಸಾಮ್ ಡೇಟ್ಗೆ ಎಕ್ಸಾಮ್ ಬರ್ಬೋದು ಅಂತ ತಿಳ್ಕೊಂಡು ನೀವು ಏನಾಗಬೇಕು, ಪ್ರಿಪೇರ್ ಆಗಿ ಒಂದು ಸ್ಟಡಿಯನ್ನು ಚೆನ್ನಾಗಿ ಮಾಡಬೇಕು. ಇದಿಷ್ಟು ಒಂದು HK ಮತ್ತು ನಾನ್ HK taluk ಕಲ್ಯಾಣಾಧಿಕಾರಿ ಹುದ್ದೆಗಳ ಬಗ್ಗೆ ಆಯಿತು. ಇನ್ನು ಈ ಒಂದು ಪರೀಕ್ಷೆಗೆ ಸಂಬಂಧಪಟ್ಟಂತೆ ನಮ್ಮ ಕೋಚಿಂಗ್ ಸೆಂಟರ್ ವತಿಯಿಂದ ಆನ್ಲೈನ್ ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡಿದ್ವಿ. August 4, August 11, August 18, September 2, 4 ಎಕ್ಸಾಮ್ಗಳನ್ನ conduct ಮಾಡಿದ್ವಿ, ಆನ್ಲೈನ್ ಟೆಸ್ಟ್ಗಳನ್ನ ಕೊಟ್ಟಿದ್ವಿ. ಇದರ ಒಂದು ಎಕ್ಸ್ಪ್ಲನೇಷನ್, ಕಂಪ್ಲೀಟ್ ಎಕ್ಸ್ಪ್ಲನೇಷನ್ ಇರುವಂಥ ಒಂದು PDF ಈಗ ಅವೈಲೇಬಲ್ ಇರುವಂಥದ್ದು 1200. ಇಲ್ಲಿ ನಿಮಗೆ ಒಟ್ಟು 400 ಪ್ರಶ್ನೆಗಳಿಗೆ ವಿವರಣಾತ್ಮಕವಾದಂಥ ಒಂದು ಉತ್ತರಗಳು ಸಿಗುತ್ತೆ. ಇದು ನಿಮ್ಮ ಪರೀಕ್ಷಾ ತಯಾರಿ ಕಂಪ್ಲೀಟಾಗಿ ಹೆಲ್ಪ್ ಆಗುತ್ತೆ. ಅದೇ ರೀತಿ ಒಂದು 300 ರೂಪಾಯಿಗೆ ಒಂದು ಲಾಸ್ಟ್ ರಿವಿಷನ್ ಟೆಸ್ಟ್ ಅಂತ ಕೊಟ್ಟಿದ್ದೀವಿ, 200 ಕ್ವಶನ್ದು. ಇದು ಸಹಿತ ನಿಮ್ಗೆ ಯೂಸ್ ಆಗುತ್ತೆ. ಕಂಪ್ಲೀಟಾಗಿ KPSC ನಿಗದಿಪಡಿಸಿದಂಥ ಒಂದು 15 ಚಾಪ್ಟರ್ಗಳಿಗೆ ಅನುಗುಣವಾಗಿ ಈ ಒಂದು ಟೆಸ್ಟನ್ನು ನಾವು ಕೊಟ್ಟಿದ್ವಿ. ಇವು 600 ಕ್ವಶನ್ಸ್ ನಿಮಗೆ ತುಂಬ ಯೂಸ್ಫುಲ್ ಆಗುವಂಥದ್ದು. ಇದಕ್ಕೆ ಏನಾದರೂ ನಿಮಗೆ ಟೆಸ್ಟ್ಗಳು ಬೇಕಿದ್ದರೆ 9380850076 ಈ ನಂಬರ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ನಿಮಗೇನಾದರೂ ರೆಕಾರ್ಡಿಂಗ್ ಕ್ಲಾಸಸ್ ಅವಶ್ಯಕತೆ ಇದ್ದರೆ 55ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸಸ್ಗಳು ನಮ್ಮ ಟೀಚ್ಮೆಂಟ್ ಆ್ಯಪಲ್ಲಿ ಅವೈಲೇಬಲ್ ಇರುವಂಥದ್ದು. ಇದು ಟೀಚ್ಮೆಂಟ್ ಆ್ಯಪು, ಇಲ್ಲಿ ನಿಮಗೆ ಅವೈಲೇಬಲ್ ಇರುವಂಥದ್ದು. Free mentorship ಇರುತ್ತೆ, ಡೌಟ್ ಕ್ಲಿಯರ್ ಸೆಷನ್ ಇರುತ್ತೆ, ಆಮೇಲೆ 55ಕ್ಕಿಂತ ಹೆಚ್ಚು ರೆಕಾರ್ಡಿಂಗ್ ಕ್ಲಾಸಸ್ ಲಭ್ಯ ಇರುವಂಥದ್ದು. ಇದಕ್ಕೆ ಒಂದು ಸಂಪೂರ್ಣ ಕೋರ್ಸ್, ಕಂಪ್ಲೀಟ್ ಕೋರ್ಸ್ಗೆ 2000 ರುಪೀಸ್ ಇರುತ್ತೆ. ಎಲ್ಲ ರೆಕಾರ್ಡಿಂಗ್ ಕ್ಲಾಸಸ್ಗಳು ಲಿಂಗಾಯತ ಅಭಿವೃದ್ಧಿ ನಿಗಮ, ದೇವರಾಜ ಅರಸ ಅಭಿವೃದ್ಧಿ ನಿಗಮ, ವಿದ್ಯಾರ್ಥಿ ವೇತನಗಳು, ತರಬೇತಿ ಕಾರ್ಯಕ್ರಮಗಳು, ಆಮೇಲೆ 10ನೇ ಚಾಪ್ಟರಲ್ಲಿ ಬರುವಂಥ ವಿವಿಧ ನಿಗಮಗಳು, ವಿಶ್ವಕರ್ಮ, ಒಕ್ಕಲಿಗ, ಮರಾಠ, ಅಂಬಿಗರ ಚೌಡಯ್ಯ ಇವೆಲ್ಲ. ಆಮೇಲೆ ಮೀಸಲಾತಿ ಬಗ್ಗೆ, ಹಾಸ್ಟೆಲ್ ನಿರ್ವಹಣೆ, ಗಂಗಾ ಕಲ್ಯಾಣ ಯೋಜನೆ, EWS ಮೀಸಲಾತಿ, ನೇರ ಮತ್ತು ಲಂಬ ಮೀಸಲಾತಿ, NBC, FDC schemes ಇವೆಲ್ಲ ಈ ರೀತಿ ಕಂಪ್ಲೀಟಾಗಿ ಒಂದು ಇರುವಂಥದ್ದು. ಇದಕ್ಕೆ ಏನಾದರೂ ನಿಮಗೆ ಈ ಒಂದು ರೆಕಾರ್ಡಿಂಗ್ ಕ್ಲಾಸ್, 55 ರೆಕಾರ್ಡಿಂಗ್ ಕ್ಲಾಸಸ್ ಏನಾದರೂ ನಿಮಗೆ ಕೇಳಲಿಕ್ಕೆ ಬೇಕಿದ್ದರೆ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ನಂಬರ್ ನೀವು ಕಾಂಟ್ಯಾಕ್ಟ್ ಮಾಡಿ ಒಂದು ಹೆಚ್ಚಿನ ಮಾಹಿತಿನ ತೊಗೋಬೋದು. 9380850076. ಇದು ಇವತ್ತಿನ ಒಂದು ಕ್ಲಾಸು. ಈ ಕ್ಲಾಸ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಮತ್ತು ಇನ್ನೂ ಚೆನ್ನಾಗಿ ನೀವು ಸ್ಟಡಿಯನ್ನು ಮಾಡಬೇಕು.